ಬೆಂಗಳೂರಿನ BMTCಯ ಕಂಡಕ್ಟರ್ಗೆ ಓರ್ವ ಪ್ರಯಾಣಿಕನಿಂದ ಚಾಕು ಇರಿತ. ಹೌದು ಸ್ನೇಹಿತರೆ, ಮಂಗಳವಾರ ಸಂಜೆ 7 ಗಂಟೆ ಸುಮಾರಿಗೆ ವೈಟ್ ಫೀಲ್ಡ್ನ ವೈದೇಹಿ ಸರ್ಕಲ್ ಬಳಿ ಇರುವಂತಹ ITPL bus ನಿಲ್ದಾಣದಲ್ಲಿ ಈ ದುರ್ಘಟನೆ ನಡೆದಿದೆ. ವೋಲ್ವೋ ಬಸ್ ಕಂಡಕ್ಟರ್ ಆದ ಯೋಗೇಶ್ವರ್ಗೆ ಚಾಕು ಇರಿದ ಹರಿಸಿಂಹ ಎಂಬ ಯುವಕ. ಬುದ್ಧಿ ಹೇಳಿದ್ದಕ್ಕೆ ಚಾಕು ಇರಿತ. ಡಿಪೋ ನಂಬರ್ 13ರ ವೋಲ್ವೋ ಬಸ್ನಲ್ಲಿ ಈ ಘಟನೆ ನಡೆದಿದ್ದು, ಬಸ್ ನಂಬರ್ KA 57 F 0015 ಬಸ್ನ ನಿರ್ವಾಹಕರಾಗಿರುವಂತಹ ಯೋಗೇಶ್ವರ್ ಅವರು ಫುಟ್ ಬೋರ್ಡ್ ಮೇಲೆ ನಿಂತಿದ್ದಂತಹ ಯುವಕ ಹರಿಸಿಂಹನಿಗೆ ಮೇಲತ್ತು ಅಂತ ಹೇಳಿದ್ರಂತೆ. ಆದರೆ ನಿರ್ವಾಹಕ ಹೇಳಿರುವಂತಹ ಮಾತನ್ನ ಕೇಳಿದಂಥ ಯುವಕ ಕೋಪಗೊಂಡು ಹುಚ್ಚನಂತೆ ವರ್ತಿಸಿ ಕಂಡಕ್ಟರ್ ಯೋಗೇಶ್ವರ್ ಹೊಟ್ಟೆ ಭಾಗಕ್ಕೆ 2-3 ಬಾರಿ ಚಾಕು ಇರಿದು ಗಾಯಗೊಳಿಸಿದ್ದಾನೆ. ಸುತ್ತಿಗೆಯಿಂದ ಬಸ್ ಗಾಜುಗಳು ಪುಡಿ ಪುಡಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಕಂಡಕ್ಟರ್ ಯೋಗೇಶ್ವರ್ಗೆ ಚಾಕು ಇರಿತ ನಂತರ ಬಸ್ನಲ್ಲಿದ್ದಂಥ ಸುತ್ತಿಗೆಯನ್ನು ತಗೊಂಡು ಬಸ್ ಗಾಜುಗಳನ್ನೆಲ್ಲ ಪುಡಿ ಮಾಡಿದ್ದಾನೆ. ಕಾಲಿಂದ ಒದ್ದು ಡೋರ್ಗಳನ್ನೆಲ್ಲ ಮುರಿಯುವಂಥ ಪ್ರಯತ್ನ ಮಾಡಿದ್ದಾನೆ. ಒಟ್ಟಾರೆಯಾಗಿ ಹುಚ್ಚನಂತೆ ವರ್ತಿಸಿದ್ದಾನೆ ಈ ಆರೋಪಿ. ಸದ್ಯ ಆರೋಪಿ ಹರಿಸಿಂಹ ಅವರನ್ನ ವೈಟ್ ಫೀಲ್ಡ್ ಪೊಲೀಸರು ವಶಕ್ಕೆ ಪಡೆದುಕೊಂಡು ಕಂಡಕ್ಟರ್ ಯೋಗೇಶ್ವರನ್ನು ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಯುವಕ ಹರಿಸಿಂಹನನ್ನು ಬಂಧಿಸಿ ವೈಟ್ ಫೀಲ್ಡ್ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಫ್ರಸ್ಟ್ರೇಷನ್ಗೆ ಕಂಡಕ್ಟರ್ ಮೇಲೆ ಅಟ್ಯಾಕ್. ಸದ್ಯ ಚಾಕುವಿಂದ ಇರಿದು ಗಾಯಗೊಳಿಸಿರುವಂತಹ ಯುವಕನನ್ನ ಜಾರ್ಖಂಡ್ ಮೂಲದ ಹರಿಸಿಂಹ ಎಂದು ಗುರುತಿಸಲಾಗಿದೆ. ಇವನು ಬಿಕಾಂ ಪದವೀಧರನಾಗಿ ಸದ್ಯ BPO ಒಂದರಲ್ಲಿ ಕೆಲಸ ಮಾಡ್ತಿದ್ದ. ಆದರೆ ಪೊಲೀಸರ ಮುಂದೆ ಈ ಯುವಕ ಕೊಟ್ಟಿರುವಂತಹ ಹೇಳಿಕೆಯನ್ನ ನೀವೇನಾದ್ರೂ ಕೇಳಿದ್ರೆ ಒಂದ್ ಸೆಕೆಂಡ್ ಬೆಚ್ಚಿ ಬೀಳ್ತೀರಾ. ಯಾಕಪ್ಪ ಅಂದ್ರೆ ಕಳೆದ ತಿಂಗಳು 20ನೇ ತಾರೀಕು ಈ ಯುವಕನನ್ನ ಕಂಪನಿಯಿಂದ ವಜಾಗೊಳಿಸಲಾಗಿತ್ತು. ಇದರೊಂದಿಗೆ ಕೆಲಸಕ್ಕಾಗಿ ಓಡಾಡಿ ಫ್ರಸ್ಟ್ರೇಷನ್ಗೆ ಒಳಗಾಗಿದ್ದ ಎನ್ನಲಾಗಿದೆ. ಇದೇ ಕಾರಣಕ್ಕೆ ಕಂಡಕ್ಟರ್ ಮೇಲೆ ಕೋಪಗೊಂಡು ಚಾಕುವಿಂದ ಇರಿದಂತ ಘಟನೆ ನಡೆದಿದೆ ಎನ್ನುವಂಥದ್ದನ್ನ ಪೊಲೀಸರು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.